ನಮಸ್ಕಾರ ಸ್ನೇಹಿತರೆ, ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್ಸ್. ಹಾಗೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಅಂದಹಾಗೆ ನಾನು ಹಿಂದೆ ಒಬ್ಬರ ಪರಿಚಯನ ಮಾಡಿಸಿದ್ದೆ ಲಾಸ್ಟ್ ವಿಡಿಯೋದಲ್ಲಿ, ಅನಸೂಯಕ್ಕ ಅಂತೇಳಿ. ಅವರು Purse, Pouch, Bag ಎಲ್ಲ ಮಾಡೋರು. ನನ್ನ ವೀಕ್ಷಕರು ತುಂಬಾ ಜನ ಒಂದು ಒಳ್ಳೆ ಸಪೋರ್ಟ್ ಕೊಟ್ಟರು ನನಗೆ, ತುಂಬಾ thanks ನಿಮಗೆ. ಮೊಟ್ಟ
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ತುಂಬಾ ಜನ ಕೇಳಿದ್ರು Purse ಅಥವಾ Pouch ಅನ್ನ ಹೇಗೆ ಮಾಡ್ತಾರೆ, ನಮಗೆ ಕಲಿಸಿ ಕೊಡ್ತಾರೆ ಅಂತ ಹೇಳಿ ಎಲ್ಲವನ್ನ ಕೇಳಿದ್ರು. ಅವ್ರ ನಂಬರ್ ಕೇಳಿದ್ರು, ಅವ್ರ ಅಡ್ರೆಸ್ ಕೇಳಿದ್ರು. ಅದಕ್ಕೆಲ್ಲವನ್ನ ನಾನು ಆನ್ಸರ್ ಮಾಡಿದ್ದೆ. ಸೊ ಫ್ರೆಂಡ್ಸ್, ನಾನು ಇವತ್ತು ಅವರ ಜೊತೆಗೆ ಒಂದು Purse ಮಾಡೋದು ಹೇಗೆ ಏನು ಅನ್ನೋದನ್ನ ಕೇಳಲಿಕ್ಕೆ ಅವ್ರ ಮನೆಗೆ ಬಂದಿದ್ದೇನೆ.
ಅವರ ಒಂದು ಬ್ಯುಸಿ ಶೆಡ್ಯೂಲ್ ನಡುವೆಯೂ ಕೂಡ ನಮಗೋಸ್ಕರ ಒಂದು Pouch ಮಾಡೋದನ್ನ ತೋರಿಸಿಕೊಡ್ತಾ ಇದ್ದಾರೆ.
ಹಾಗಾಗಿ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ನಿಮಗೆ ಕಲಿಯೋ ಉದ್ದೇಶ ಇದ್ರೆ ಅಥವಾ ಏನಾದ್ರೂ ಮಾಡೋ ಒಂದು ಗುರಿ ಇದ್ರೆ ಖಂಡಿತ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ ನಾನು ಅವರ ಪರಿಚಯವನ್ನ ಆಲ್ರೆಡಿ ಮಾಡಿದೆ. ಪುನಃ ಅವ್ರನ್ನ ಮತ್ತೊಮ್ಮೆ ಮಾತಾಡಿಸುವ ಬನ್ನಿ. ನಮಸ್ತೆ ಅಕ್ಕ.
ನಮಸ್ತೆ.
ಇವತ್ತು ನಿಮ್ ಜೊತೆ ಅದನ್ನ ಹೇಗೆ ಮಾಡೋದು ತುಂಬಾ ಕೇಳಿದ್ರು, ಹೇಗೆ ಮಾಡ್ತಾರೆ ಏನು ಅಂತೇಳಿ ನಿಮ್ಮ ಬಗ್ಗೆ ತುಂಬಾ ಒಂದು ಒಳ್ಳೆ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ತುಂಬಾ ನಮ್ಮ ವೀಕ್ಷಕರು
ನಿಮಗೆ ಏನ್ ಅನ್ಸುತ್ತು ನಿಮ್ಗೆ?
ಅಂದ್ರೆ ಇದು ಹೌದು, ಎಲ್ಲರಿಗೂ ಇದು ಮಾಡ್ಬೇಕು. ನಾನು ಯಾರ ಹತ್ರ ಆದ್ರೂ ಕೇಳಲಿಕ್ಕೆ ಹೋಗುವ ನಂಗೆ ಯಾರೊಬ್ರೂ ಅದಕ್ಕೆ ಇದು ಸರಿಯಾದ ಒಂದು ಇದು ಕೊಡ್ಲಿಲ್ಲ. ಅಂದ್ರೆ ಹೇಗೆ ಮಾಡುದು ಮಾಡುದು ಅಂತ ಹೇಳಿ ಗೊತ್ತಿದ್ದವ್ರ ಹತ್ರ ಕೇಳುವಾಗ ಯಾರು ಸಹ ಕರೆಕ್ಟ್ ಅದನ್ನು ಹೇಳಲಿಲ್ಲ. ಮತ್ತೆ ನಾನು ಈ ಯೂಟ್ಯೂಬ್ ಎಲ್ಲ ನೋಡಿ ಕಷ್ಟ ಆಯ್ತು, ಅದ್ರಲ್ಲಿ ಸಹ ಸುಲಭ ಆಗುದಿಲ್ಲ. ಹಾಗೆ ನೋಡಿ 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 ಮತ್ತೆ ಮಾಡಿ ತುಂಬಾ ತಪ್ಪಾಗಿದೆ ಅದರಲ್ಲಿ. ಅದನ್ನು ಬಿಡಿಸುದು ಮಾಡುದು, ಹೊಲಿಯುದು ತಪ್ಪಾಯ್ತು ಅಂತ ಹೇಳಿ ಬಿಡಿಸಿ ಹಾಗೆಲ್ಲ ಮಾಡಿ ಮಾಡಿ ಈಗ ಸಾಧಾರಣ ಬರ್ತಾ ಉಂಟು. ಆದ್ರೆ ನನ್ಗೆ ಈಗ ಮೊನ್ನೆ ವಿಡಿಯೋ ಮಾಡಿದ ಮೇಲೆ ಕೆಲವರು ಹೇಳಿದ್ರು, ನೀವು ನಂಗೆ ಹೇಳಿಕೊಡ್ತೀರಾ? ನಾನು ಹೇಳಿಕೊಡುವಷ್ಟು ನನಗೆ ಅದರಲ್ಲಿ ಅಷ್ಟು ನಾನು ಇದಲ್ಲ, ನಾನು ಈಗ ಕೂಡ ನನ್ನಿಂದ ತಪ್ಪಾಗ್ತದೆ ಅದರಲ್ಲಿ. ಅಂದ್ರೆ ನಾನು ನನ್ನಷ್ಟಕ್ಕೆ ಒಬ್ಳು ಮಾಡುವ ಕಾರಣ ಅದನ್ನು ಮತ್ತೆ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತೇನೆ ನಾನು. ಬೇರೆಯವರಿಗೆ ಹೇಳಿಕೊಡುವಾಗ ನಾವು ಯಾವತ್ತು ಕರೆಕ್ಟಾಗಿ ಇದು ಮಾಡ್ಬೇಕು. ನನ್ಗೆ ಅಷ್ಟು ಹೇಳಿಕೊಡುವಷ್ಟು ನಂಗೆ ಸಾಧ್ಯ ಇಲ್ಲ. ಮತ್ತೆ ನನ್ಗೆ ಸಹ ಟೈಮ್ ಇಲ್ಲಿ ಮನೆಗೆ ಬಂದು ಹೇಳುದು ಅಂತ ಹೇಳಿದ್ರೆ ನನಗೆ ತುಂಬಾ ಪ್ರಾಬ್ಲಮ್ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ನಾನು ಯಾವಾಗ ಇರ್ತೇನೆ ಯಾವಾಗ ಇರುದಿಲ್ಲ ಹೇಳಲಿಕ್ಕೆ ಆಗುದಿಲ್ಲ.
ಎಸ್ ಫ್ರೆಂಡ್ಸ್, ಇದರಲ್ಲಿ ನಾನು ಹೇಳೋದಿಷ್ಟೇ, ಈ Purse ಅಥವಾ Pouch ಮಾಡುವ ಮೊದಲು ಸ್ವಲ್ಪ ಅವರ ಅನುಭವ ಮತ್ತು ಅವರ ಟಿಪ್ಸ್ಗಳನ್ನ ಕೇಳ್ಕೊಳ್ಳಿ. ನೀವು ಇದನ್ನೆಲ್ಲ ಮಿಸ್ ಮಾಡಬೇಡಿ. ಯಾಕೆಂದ್ರೆ ಅವರು ಕೆಲವು ಸೂಕ್ಷ್ಮವಾದ ಕೆಲವು ವಿಚಾರಗಳನ್ನ ಅವರು ಹೇಳ್ತಾರೆ, ಮತ್ತೆ ಅವರಿಗೆ ಕ್ಲಾಸ್ ಮಾಡ್ಲಿಕ್ಕೆಲ್ಲ ಆಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಯಾಕೆಂದ್ರೆ
ಅದನ್ನ ಹೇಳ್ಕೊಡ್ಲಿಕ್ಕೆ ಮುಖ್ಯವಾಗಿ ಅವರಿಗೆ ಒಂದು ಸಮಯದ ಅಭಾವ. ಯಾಕಂದ್ರೆ ಆಲ್ರೆಡಿ ಅವ್ರು ಅದು ಬಿಸ್ನೆಸ್ ಅಂತ ಮಾಡ್ತಾ ಇರುವಾಗ ಅಂದ್ರೆ ಆರ್ಡರ್ ಬರ್ತಾ ಇರ್ತದೆ, ಅದಕ್ಕಾಗಿ ಅವರಿಗೆ ಸಮಯ ಮೀಸಲಿಡೋದು ಸ್ವಲ್ಪ ಕಷ್ಟ. ಅದು ಬಿಟ್ಟು ಈಗ ನಾವು ಆನ್ಲೈನ್ ಅಲ್ಲಿ ಒಂದು ಹೇಳಿಕೊಡ್ತಾ ಇದ್ದಾರೆ, ಇದನ್ನ ನೋಡಿ ನೀವು ಕಲಿಬಹುದು. ಮತ್ತೆ ನೀವಾಗ ನೀವೇ ಕಲಿಬೇಕು. ಒಂದು ಸಲ ತಪ್ಪಾಗ್ತದೆ, ಎರಡು ಸಲ ತಪ್ಪಾಗ್ತದೆ. ಆ ತಪ್ಪನ್ನ ತಿದ್ಕೋತ ಹೋದಾಗ ನಿಮ್ಮ ಅನುಭವಗಳು ಜಾಸ್ತಿ ಆಗ್ತಾ ಹೋದಂಗೆ ಅದರಲ್ಲಿ ಸುಧಾರಣೆ ಕಾಣ್ತದೆ ಅಂತ ಅವ್ರು ಹೇಳ್ತಾರೆ.
ನನ್ನದೇ ಅನುಭವ ಹಾಗೆ ನಂದು ತುಂಬಾ ಸಲ ತಪ್ಪಾಗಿದೆ.
ತಪ್ಪಂದ್ರೆ ನಾವು ಮಾಡಿದಾಗ ಯಾವಾಗಲೂ ನೀಟಾಗಿರ್ಬೇಕು. ನೀಟಾಗದಿದ್ರೆ ಎಷ್ಟೇ ನೀವು ಒಳ್ಳೆ ಬಟ್ಟೆ ಹಾಕ್ಲಿ, ಏನೇ ಹಾಕಿ, ಅದು ನೀಟಾಗದಿದ್ರೆ ಅದು ಹೋಯ್ತದ್ರೆ ಎಲ್ಲ ಬಣ್ಣ ಮಸಿ ನುಂಗಿತು ಹೇಳಿದ ಹಾಗೆ.
ಎಸ್, ಫಿನಿಶಿಂಗ್ ಸರಿ ಇಲ್ಲ ಹೇಳಿ ಆದ್ರೆ ಅದು ಸರಿ ಆಗೋದಿಲ್ಲ ಅಲ್ವಾ?
ಟೈಮ್ ತುಂಬಾ ವೇಸ್ಟ್ ಆಗಿದೆ. ಆದ್ರೆ ಈಗ ತೊಂದರೆ ಇಲ್ಲ, ಅದು ಒಳ್ಳೆ ಇದರಲ್ಲಿ ಈಗ ಬರ್ತಾ ಉಂಟು.
ಈಗ ಸರಿ ಆಗ್ತಾ ಇದೆ, ಪರವಾಗಿಲ್ಲ.
ಈಗ ಆಗ್ತದೆ. ಆದ್ರೂ ಕೆಲವೊಮ್ಮೆ ತಲೆ ಸರಿ ಇಲ್ಲದಿದ್ರೆ, ಕಾನ್ಸಂಟ್ರೇಷನ್ ಕರೆಕ್ಟ್ ಇಲ್ಲದಿದ್ರೆ.
ಸೊ
ಅಂದ್ರೆ ಅವ್ರು ಹೇಳೋ ಪ್ರಕಾರ ಎಲ್ಲೋ ತಲೆ ಇಟ್ಕೊಂಡು ಏನೋ ಯೋಚನೆ ಮಾಡ್ತಾ ಮಾಡಿದ್ರೆ ಆ ಕೆಲಸ ಸಕ್ಸಸ್ ಆಗೋದಿಲ್ಲ. ಮಾಡುವ ಕೆಲಸದಲ್ಲಿ ಶ್ರದ್ಧೆ ಬೇಕು, ನಂಬಿಕೆ ಬೇಕು, ವಿಶ್ವಾಸ ಬೇಕು, ಕರೆಕ್ಟ್ ಆದ ಯೋಚನೆ ಯೋಜನೆ ಬೇಕು ಅಂತ.
ನಮಗೆ ಯಾವುದೆಲ್ಲ ಹೇಳಿಕೊಡ್ತಾ ಇದ್ದೀರಾ?
ಈಗ ನಾನು ಫಸ್ಟ್ Pouch ಒಂದು ಹೇಳ್ಕೊಡ್ತೇನೆ.
ಹೇಳಿಕೊಡ್ಲ?
Pouch ಹೇಗೆ ಅಂತ, ಅದಕ್ಕೆ papercutting ಏನ್ ಬೇಡ. ಈಗ ನಾನು ಆಲ್ರೆಡಿ ಅದಕ್ಕೆ ನಾನು ಇದು ಮಾಡಿದ್ದನ್ನು ನಾನು ನಿಮಗೆ ತೋರಿಸ್ತೇನೆ ಬಟ್ಟೆಯಲ್ಲಿ ಹೇಗೆ.
ಉಳಿದಿದ್ದನ್ನ ಕೆಲವೊಂದು ನೋಡುವ ಅಲ್ಲ ನಾವು, ಏನೆಲ್ಲ ಮಾಡಿದ್ದೀರಿ papercutting ನೋಡ್ಬೋದಲ್ಲ ಇದ್ರಲ್ಲಿ. ಈಗ ಇದೊಂದು ಬ್ಯಾಗ್, ಇದೇನ್ ಬ್ಯಾಗ್ ಇದು?
ಎಸ್, ಈಗ ನಾವು ಬೇರೆ ಬೇರೆ ಐಟಮ್ ಅನ್ನು ಜಸ್ಟ್ papercutting ನೋಡ್ತಾ ಬರುವ ಬನ್ನಿ.
ಅದರ ಮೇಲೆ
ಮಾರ್ಕೆಟಿಂಗ್ ತಗೊಂಡು ಹೋಗಂಗೆ.
ಮಾರ್ಕೆಟಿಂಗ್ ಫಂಕ್ಷನ್ಗೆ ಸಹ ಹಾಕ್ಬೋದು, ಒಳ್ಳೆಯದು ಬ್ಯಾಗ್.
ಎಸ್, ಫಂಕ್ಷನ್ಗೆ ಆಗುವಂತ ಬ್ಯಾಗ್. ಇದರ papercutting ಇದೆ ಇದೆಲ್ಲ.
ಎಸ್, ಈ ಒಂದು ಬ್ಯಾಗ್ ಅಂದ್ರೆ ಫಂಕ್ಷನ್ ಹೋಗುವಂತ ಒಂದು ಬ್ಯಾಗ್ನ papercuttings ನಾವು ಈಗ
ಮಾಡಿದ್ದು
ಎಸ್
ನೋಡ್ತಾ ಇರುವಂತದ್ದು ಯಾವ ರೀತಿ ಇದೆ ಅಂತ ಸ್ವಲ್ಪ
ಮತ್ತೆ ಅದು ನಮಗೆ ಸ್ವಲ್ಪ ಅಡ್ಜಸ್ಟ್ ಮಾಡಿ.
ಎಸ್
ಸೂಕ್ಷ್ಮವಾಗಿ ನೋಡ್ಕೋಬೇಕು.
ಅದು ಏನಂತ ಹೇಳಿದ್ರೆ, ಇದರಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು.
ಸಾಧ್ಯ ನೀವು ಫಸ್ಟ್ ಯಾವುದೇ ಐಟಮ್ ಮಾಡುವ ಮೊದಲು papercuttings ಅಲ್ಲಿ ಮಾಡಬೇಕು ಅಂತ ಹೇಳ್ತಾರೆ ಅವರು.
ಯಾಕೆ ನಾನು ಮಾಡಿದ್ದು
papercuttings ಅಥವಾ ಒಂದು ವೇಸ್ಟ್ ಬಟ್ಟೆಯಲ್ಲಿ ಮಾಡಿ ಸ್ಟಿಚ್ ಮಾಡ್ತಾ ಬಂದ್ರೆ ನಿಮಗೆ ಮತ್ತೆ ಬ್ಯಾಗ್ ಅನ್ನ ಇದು ಮಾಡ್ಬೋದು ಅಂತ ಹೇಳ್ತಾರೆ.
ಇದರದ್ದೇ ಮಾಡಿ ಆದ್ಮೇಲೆ ನಾವು
ಎಸ್, ಮತ್ತು ಅವರು ಹೇಳೋ ಪ್ರಕಾರ ಕೆಳಗಡೆ ಬೇಸ್ ಸ್ವಲ್ಪ ಗಟ್ಟಿಯಾಗಿರ್ಬೇಕು, ಅದ್ರ
ಹ್ಮ್
ಬೇಕಾಗಿ ನಾನು ಒಳಗೆಲ್ಲ ಹೀಗೆಲ್ಲ
ಡಬ್ಬಲ್ ಕೊಡ್ಬೇಕು ಅಂತ ಹೇಳ್ತಿದ್ದಾರೆ. ಅಲ್ಲಿ ಕೆಳಗಡೆ ಬೇಸ್ ಇರ್ತದಲ್ಲ, ಅದು ಕೊಟ್ರೆ ಅದು ಫಿನಿಶಿಂಗ್ ಕರೆಕ್ಟ್ ಬರ್ತದೆ ಅಂತ, ಸ್ಟಿಫ್ ಆಗಿ ನಿಲ್ತದೆ ಬ್ಯಾಗ್, ಇಲ್ಲಾಂದ್ರೆ ಬಳಕ್ತಾ ಇರ್ತದೆ ಅಂತ ಹೇಳಿ ಅವ್ರು ಹೇಳ್ತಾರೆ.
ಹ್ಮ್ ಎಸ್ ಎಸ್ ಈಗ ಮುಂದಿನದು ನೋಡುವ ಇದಕ್ಕೆ. ಈಗ ನೆಕ್ಸ್ಟ್ ಈ ಒಂದು ಬ್ಯಾಗ್ ಅನ್ನು ನೋಡುವಲ್ಲ, ಒಂದು ನಿಮಿಷ, ಇದು ನೋಡುವಲ್ಲ.
ಈಗ ಓಕೆ, ಈಗ ನೆಕ್ಸ್ಟ್ ತಗೊಳ್ವಾ.
ಇದು ಗ್ರೋಸರಿ ಬ್ಯಾಗ್.
ಅದೇ ಗ್ರೋಸರಿ ಬ್ಯಾಗ್ ಇದು.
ಇದು ಗ್ರೋಸರಿ ಬ್ಯಾಗ್ ಕಟಿಂಗ್ಸ್ ಇದೇನಾ?
ಅದೇ ಇದು ಇದು ಸಾರಿದ್ದು,
ಎಸ್, ಇದು ಸ್ಯಾರಿ ಬ್ಯಾಗ್.
ಸಾರಿದ್ದು ಇದು
ಹ್ಮ್
ಎಸ್, ಇದು ಒಂದು ಗ್ರೋಸರಿ ಬ್ಯಾಗು, ಇದು ಸ್ಯಾರಿಯಲ್ಲಿ ಮಾಡಿರುವಂತದ್ದು.
ಸಾರಿದ್ದು ಬ್ಯಾಗ್.
ಮತ್ತೆ ಇದು ಡಬಲ್
ಸಾರಿ ಎಷ್ಟೊಂದು ತೆಳುವಲ್ಲ,
ಹೌದು,
ಮಾಡಿದ್ದಾರೆ, ಓಕೆನಾ?
ನಾನು ಎಷ್ಟು
ಡಬಲ್ ಮಾಡಿದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ಮತ್ತು ಇದು ಗ್ರೋಸರಿ ಬ್ಯಾಗ್ ಆಗೋದ್ರಿಂದ ಸ್ವಲ್ಪ ವೇಟ್ ಇರ್ತದಲ್ಲ, ಆಗ ಹರಿಯೋದಿಲ್ಲ.
ಇದು ಇದ್ರದ್ದು ಕಟಿಂಗ್ ನೋಡಿ, ಇದು ಪೇಪರ್
8 ವರ್ಷ ಆದ್ರೂ ಕೂಡ ಅದು ಇರ್ತದೆ ನೋಡಿ, 8 ವರ್ಷ ಆಗಿದೆ ಅಂತ ಆ ಬ್ಯಾಗಿಗೆ.
ನೋಡಿ, ಇದು ಇಷ್ಟು ಸಹ ದೊಡ್ಡದು. ಯಾಕಂದ್ರೆ ಅಷ್ಟು ದೊಡ್ಡದು ಮಾಡಿದ ಕಾರಣ ನಿಮ್ಗೆ ಇದು ಇಷ್ಟು ಇಷ್ಟು ಹಿಡಿಯುತ್ತೆ.
ನೋಡಿ, papercutting ಇದು ಗ್ರೋಸರಿ ಬ್ಯಾಗ್ದು ನೋಡ್ತಾ ಇದ್ದೀವಲ್ಲ ಅದನ್ನ.
ಯಾಕೆಂತ ಹೇಳಿದ್ರೆ ಅದೆಲ್ಲ ಇದು ಮಾಡಿ ಫೋಲ್ಡಿಂಗ್, ಮತ್ತೆ ಇಲ್ಲಿ ಸೈಡ್ ನಿಮ್ಗೆ ಇದು ಕೊಡ್ಬೇಕು.
ಫೋಲ್ಡಿಂಗ್ ಅಷ್ಟೇ, ಎಡ್ಜಲ್ಲಿ
ನೋಡಿ, ಅವರು ಹೇಳ್ತಾ ಇದ್ರೆ ಅಲ್ಲಿ ಫೋಲ್ಡಿಂಗ್ ಮತ್ತೆ ಬೇಸ್
ಸೈಡ್ ಯಾಕೆ
ಫೋಲ್ಡ್ ಮಾಡಿ.
ಗಟ್ಟಿ ಇರಬೇಕು, ಡಬಲ್ ಫೋಲ್ಡ್ ಮಾಡಬೇಕು, ಡಬಲ್ ಕೋಟಿಂಗ್ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
ಕೊಡ್ಬೇಕಂತ ಹೇಳಿದ್ರೆ ನಿಮ್ಗೆ ಬೇಸ್ ಬರ್ಲಿಕ್ಕೆ ತಕೊಳ್ಳಿ ಪ್ಲೀಸ್ ಒಳಗೆ.
ನೋಡಿ, ಬ್ಯಾಗದ ಕೆಳಭಾಗದಲ್ಲಿ
ಇಲ್ಲಿ ಈ ತರ ಒಂದು ಬರಲಿ.
ಈ ಕಟ್
ಹಾ, ಇದನ್ನೇ
ಮತ್ತೆ ಮೂಲೆ ಮೂಲೆಯಲ್ಲಿ
ಅಲ್ಲಿ ಬೇಸ್
ಹೀಗೆ ಮಾಡಿ
ಎಂಡಲ್ಲಿ
ಕೊಡ್ಬೇಕು ನೀವು.
ಕೊಡುವಂಥದ್ದು. ಹಾ,
ಆ ಬೇಸ್ ಕೊಡದಿದ್ರೆ ನಿಮ್ಗೆ ಅದು ಹಿಡಿಯುದಿಲ್ಲ.
ಆ ತರ ಮಾಡಿದ್ರೆ ಅಲ್ಲಿ ಸ್ಟಿಫ್ ಆಗಿ ಬರ್ತದೆ.
ಅದು ಬೇಸ್ ಇದು ಮಾಡಿದ ಕಾರಣ ಅದು ಒಂದು ಸೈಡಿಗೆ ಒಂದು 3 ಇಂಚು 3 ಇಂಚು ನೀವು ಅದನ್ನು ಹೀಗೆ ಇದು ಮಾಡಿ ಅಲ್ಲೇ ಫೋಲ್ಡ್ ಮಾಡಿ ಹೀಗೆ ನೋಡ್ಕೊಳ್ಳಿ, ಹೀಗೆ ಫೋಲ್ಡ್ ಮಾಡಬೇಕು.
ಇಲ್ಲಿ ಬೇಸ್ ಕೊಡ್ಬೇಕು ಅಂತ ಹೇಳ್ತಾರೆ, ಈ ತರ ಒಂದು ಬೇಸ್. ಹಾ ಹಾ ಹ್ಮ್
ಹೀಗೆ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ನೀವು ಸ್ಟಿಚ್ ಮಾಡಿದ್ರೆ ಅದು ಇದು ಮಾಡಿ ಕರೆಕ್ಟ್ ನಿಮಗೆ ಬೇಸ್ ಕೊಡ್ತದೆ, ಒಳ್ಳೆ ಬೇಸ್ ಕೊಡ್ತದೆ, ತುಂಬ ಹಿಡಿತದೆ ನಿಮಗೆ.
ಹ್ಮ್ ಹ್ಮ್ ಎಸ್ ಎಸ್ ಅಂದ್ರೆ ಗಟ್ಟಿ ಆಗ್ತದೆ ಅಂತ ಹೇಳ್ತೀರಿ ನೀವು.
ಒಂದು ಗಟ್ಟಿ. ಮತ್ತೊಂದು ಇದು ನಾನು ಫೋಲ್ಡ್ ಮಾಡಿದ್ದಾರೆ
ಹ್ಮ್
ಎಸ್, ಅಷ್ಟೇ ಅಲ್ಲ, ಒಂದು ಸ್ಯಾರಿಲಿ ನೀವು
ಸಾರಿಯಲ್ಲಿ ನಿಮ್ಗೆ ಯಾಕೆ
ಇದು ಸ್ಯಾರಿಯಲ್ಲಿ ಏಳು ಬ್ಯಾಗ್ಗಳು ಇಂಥ ಗ್ರೋಸರಿ.
7 ಬ್ಯಾಗ್ ಮಾಡಬಹುದು ಅಂತ ಕೂಡ ಹೇಳ್ತಿದ್ದಾರೆ ನೋಡಿ, ಇಂಥ ಬ್ಯಾಗ್.
ನಾನು ಅದದ್ದೇ ನಾನು ಮಾಡುದು
ಅಂದ್ರೆ ಇದರಲ್ಲಿ ಡಬ್ಬಲ್ ಹಾಕಿದಿರಲ್ಲ, ಇದು ಡಬಲ್
ಎಸ್ ಫ್ರೆಂಡ್ಸ್, ಒಂದು ಸ್ಯಾರಿಲಿ 7 ಬ್ಯಾಗು, ಇದು ಮತ್ತೆ 7 ವರ್ಷ ಆಯ್ತಂತೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ತುಂಬಾ ತೆಳ್ಳಗೆ ಬರ್ತದೆ. ಹೌದು,
ಅಷ್ಟೇ ಅಲ್ಲ ಸ್ನೇಹಿತರೆ, ಒಂದು ಪರಿಸರ ಪ್ರೇಮಿ ಅಂದ್ರೆ ಪ್ಲಾಸ್ಟಿಕ್ ಇಲ್ಲದೆ ಇದನ್ನ ಯೂಸ್ ಮಾಡ್ಬೋದಲ್ಲ.
7 ವರ್ಷ 7 ವರ್ಷ ಆಯ್ತು. ಈಗ ನಾನು
ಗ್ರೋಸರಿ, ತರಕಾರಿ ಅಂತ ಮಾರ್ಕೆಟಿಗೆ ಹೋದ್ರೆ ಎಂತ ಕೂಡ ತರ್ಬೋದಲ್ಲ ಇಂಥ ಬ್ಯಾಗಲ್ಲಿ, ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ಬೋದಲ್ಲ.
ವಾಶ್ ಮಾಡಿ
ಮತ್ತೆ ವಾಷೇಬಲ್ ನೋಡಿ, ಫಿನಿಶಿಂಗ್.
ಫಿನಿಶಿಂಗ್ ನೋಡಿ ಇಲ್ಲಿ ಹೇಗಿದೆ ಅಂತ. ಎಸ್, ಹೌದು, ಒಂದು ದಾರ ಕೂಡ ಇಲ್ಲಿ ಹೊರಗೆ ಬರ್ತಾ ಇಲ್ಲ, ಅಷ್ಟು ಕರೆಕ್ಟ್ ಆದ ಫಿನಿಶಿಂಗ್ ಇದೆ.
ಹೊರಗೆ ಬರುದಿಲ್ಲ, ಏನು ಬರುದಿಲ್ಲ.
ಸೊ ಈ ಒಂದು ಬ್ಯಾಗಿಗೆ ಈ ತರ ಒಂದು ಪೇಪರ್ ಕಟ್ಟಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ. ಎಸ್, ಇದನ್ನ ಡಬಲ್ ಮಾಡಿದ್ರೆ ಸ್ಟೇಜ್. ಹೌದು
ಅದು ಮತ್ತೆ ಪೇಪರ್ ಕಟಿಂಗ್ ಬೇಕಾದವರು ಬೇಕಾದ ಹಾಗೆ ಅಡ್ಜಸ್ಟ್ ಮಾಡ್ಬೋದು. ಈಗ ಇಷ್ಟಿನ
ಹೌದು ಹೌದು.
ಎಸ್, ಮತ್ತೆ ಅದನ್ನ ಹೇಗೆ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಬೋದು, ಜಿಪ್ ಇಡ್ಬೋದು, ಬೇರೆ ಬೇರೆ ಮಾಡ್ಬೋದು.
ಹಾ, ಪ್ಯಾಡ್ದೊಂದು ಸ್ನೇಹಿತರೆ, ಪ್ಯಾಡ್ ಲೇಡೀಸ್ ಮಂತ್ಲಿ ಪ್ರಾಬ್ಲಮ್ಗೆ ಒಂದು ಪ್ಯಾಡ್ ಕೂಡ ಆ ದಿನ ನೋಡಿದ್ವಿ.
ಎಸ್ ಫ್ರೆಂಡ್ಸ್, ಈಗ
ಅದು ಯಾವ ತರ ಸ್ಟಿಚ್ ಮಾಡಿದ್ರು, ಪೇಪರ್ ಕಟಿಂಗ್ ಹೇಗಿದೆ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ.
ಎಸ್, ವಿಸ್ಪರ್ ಪ್ಯಾಡ್ ಅಂದ್ರೆ ಮಂತ್ಲಿ ಪ್ಯಾಡ್
ಬನ್ನಿ ನೋಡಿ.
ಇದು ಈ ಟೈಪಲ್ಲಿ 2 ಪೀಸ್ ಮಾಡಬೇಕು.
ಯಾವ ರೀತಿ ಮಾಡ್ತಾರೆ ನೋಡಿ ಬನ್ನಿ. ಇದು ವಾಷಬಲ್ ಕೂಡ ನೋಡಿ.
2 ಪೀಸ್ ಮಾಡಿ ಇದು ಒಳಗೆ ಪ್ಯಾಡ್ ಇಡ್ಲಿಕ್ಕೆ ಕಾಟನ್ ಪ್ಯಾಡ್, ಕಾಟನ್ ಬಟ್ಟೆ, ಕಾಟನ್ ಬಟ್ಟೆಯನ್ನು ಈ ತರ ಶೇಪಲ್ಲಿ ಕಟ್ ಮಾಡಿ
ಇವರು ಒಳಗಡೆ 8 ಲೇಯರ್ ಇರ್ತದೆ ಈ ಒಂದು ಪ್ಯಾಡಿಗೆ ಅವರು ಕೊಡುವಂತದ್ದು 8 ಲೇಯರ್ ಇರ್ತದೆ. ಅದೇ ಹೇಗೆ ಅಂತ
ಹ್ಮ್
ಇದಕ್ಕೆ ಫಿಕ್ಸ್ ಮಾಡಬೇಕು.
ಹೇಳ್ತಾರೆ, ಬನ್ನಿ ಕೇಳುವ.
ಎಸ್.
ಇದಕ್ಕೆ ಹೀಗೆ ಫಿಕ್ಸ್ ಮಾಡಿ ಒಂದು ಸಲ ಹೀಗೆ ಸ್ಟಿಚ್ ಮಾಡಬೇಕು. ಆದ್ಮೇಲೆ ಅಲ್ಲಿಗೆ ಅದಾಯ್ತು. ಆದ್ಮೇಲೆ ಅದನ್ನು ಅದಕ್ಕೆ ಮೇಲ್ನ ಪೋರ್ಷನಿಗೆ ಇದನ್ನು ಹೀಗೆ ಮಾಡಿ ಒಂದು ರೌಂಡ್ ಸ್ಟಿಚ್ ತೆಗೆದು ಆದ್ಮೇಲೆ ಒಂಚೂರು ಇಲ್ಲಿ ಗ್ಯಾಪ್ ಕೊಡ್ಬೇಕು.
ಕೆಳಗೆ
ಯಾಕೆ ಅಂತ ಹೇಳಿದ್ರೆ ಅದನ್ನು ಉಲ್ಟಾ ಮಾಡ್ಲಿಕ್ಕೆ.
ಉಲ್ಟಾ ಮಾಡಿ ಎಂಡ್ ಫುಲ್ ಸ್ಟಿಚ್ ಮಾಡಿ ಇಲ್ಲೊಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಅದನ್ನ ಉಲ್ಟಾ ಮಾಡುವಂಥದ್ದು.
ಯಾಕೆ ಇದು ಅಂತ ಹೇಳಿದ್ರೆ ಇಲ್ಲ, ಒಂದು ಸ್ವಲ್ಪ ಉಲ್ಟಾ ಮಾಡ್ಲಿಕ್ಕೆ ಬೇಕಾಗಿ ಗ್ಯಾಪ್ ಕೊಡ್ಬೇಕು.
ಮತ್ತೆ ಇದನ್ನ 8 ಪೀಸ್ಗಳು ಸ್ಟಿಚ್ ಫಸ್ಟಿಗೆ ಮಾಡ್ಕೊಳ್ಳೋದಲ್ವ ಇದು?
ಹೌದು ಹೌದು ಹೌದು, 8 ಪೀಸನ್ನು ಫಸ್ಟ್ ಸ್ಟಿಚ್ ಮಾಡಿ ಮತ್ತೆ ಇದಕ್ಕೆ ಫಿಕ್ಸ್ ಮಾಡಿ ಸ್ಟಿಚ್ ಮಾಡಬೇಕು.
ಸ್ಟಿಚ್ ಮಾಡಿ. ಹೌದು. ಹ್ಮ್
ಇದು ಸಹ ಸ್ಟಿಚ್ ಮಾಡಬೇಕು.
ಹ್ಮ್
ಆದ್ಮೇಲೆ ಹಾಗೆ ಮಾಡಿ ಉಲ್ಟಾ ಮಾಡಿದ ಮೇಲೆ ಮತ್ತೆ ಫುಲ್ಲು ಪುನಃ ನೀಟಿಗೆ
ಹ್ಮ್ ರೌಂಡಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಟು ಇಲ್ಲಿ.
ಅಲ್ಲ, ಅದು ಆಯ್ತಲ್ಲ, ಉಲ್ಟಾ ಮಾಡ್ಬೇಕಲ್ಲ.
ಹ್ಮ್ ಹಾ ಹಾ ಹಾ
ಉಲ್ಟಾ ಮಾಡಿದ ಮೇಲೆ ನಿಮಗೆ ಫಿನಿಶಿಂಗ್ ಕರೆಕ್ಟ್ ಆಯ್ತು.
ಹ್ಮ್
ಆದ್ಮೇಲೆ ಒಂದು ಸಲ ಪುನಃ ಒಂದು ಸ್ಟಿಚ್ ಹಾಕ್ಬೇಕು.
ಹ್ಮ್
ಇಷ್ಟಾದ್ಮೇಲೆ ಮತ್ತೆ ಇನ್ನು ಯಾಕೆ ಇನ್ನು ಹೇಗೆ ಹಾಕುದು ಹೇಳಿದ್ರೆ, ಇದನ್ನು ನಮ್ಮ ಇದಕ್ಕೆ ಅಂಡರ್ವೇರ್ ಉಂಟಲ್ಲ, ಅಂಡರ್ವೇರ್ನ ಒಳಗೆ ಇದನ್ನು ಹೀಗೆ ಹಾಕಿ ಮತ್ತೆ ಇಲ್ಲಿ ಒಂದು ಬಟನ್ ಹಾಕ್ಬೇಕು.
ಹ್ಮ್ ಹ್ಮ್ ಬಟನ್ ಬಟನ್ ಕೊಡಬೇಕು.
ಒಂದು ಬಟನ್ ಇಲ್ಲಿ ಅಲ್ಲ, ಒಂದು ಬಟನ್ ಅಂದ್ರೆ ಅದರದ್ದು, ಅದರ ಪ್ರೆಸ್ ಬಟನ್ ಅಡಿಗೆ.
ಹ್ಮ್ ಹ್ಮ್ ಹೌದು.
ಆಗ ನಿಮಗೆ
ಹೋಲ್ಡ್ ಮಾಡಿ ಇದು ಮಾಡ್ಲಿಕ್ಕೆ.
ಅದನ್ನು ಹೇಗೆ ಅಂತ ಹೇಳಿದ್ರೆ ನಿಮ್ಮ ಅಂಡರ್ವೇರಿಗೆ ಕೊಳ್ಳಿ, ಇದನ್ನು ಹೀಗೆ ಹೀಗೆ ಹಾಕಿ ಈ ಪ್ಯಾಡ್ ಮಾತ್ರ ಮೇಲೆ ಬರ್ಬೇಕು ಅದರದ್ದು.
ಹ್ಮ್ ಹ್ಮ್ ಕೆಳಭಾಗ. ಹೌದು. ಹಾಂ, ಎಸ್
ಆಗ ಥಿಕ್ನೆಸ್ಸಿಗೆ ಮೇಲೆ ಬರಬೇಕು. ಮೇಲೆ ಬಂದು ಇದು ಹಾಕಿದ್ರೆ ನಿಮಗೆ ಅದು ಆ್ಯಕ್ಚುಲಿ ಇದು ವರ್ತ್.
ಅನ್ನೋದು.
ಆದರೆ ಈಗಿನವರು ಅಂದರೆ ಅದನ್ನು ವಾಶ್ ಮಾಡಬೇಕು, ಯೂಸ್ ಆ್ಯಂಡ್ ಥ್ರೋಸ್ ಈಸಿ ಆಗ್ತದೆ.
ಹ್ಮ್
ನಿಜವಾಗಿ ಆದರೆ ಇದೆಲ್ಲ ರೀತಿಗೆ ಸಹ ಹೆಲ್ತ್ಗೆ ಎಲ್ಲದಕ್ಕೂ ಒಳ್ಳೆ.
ಎಸ್, it is ಹೆಲ್ದಿಗೆ ಕೂಡ ತುಂಬಾ ಒಳ್ಳೇದು. ಅಂದ್ರೆ ಕಾಟನ್ ಪ್ಯಾಡ್ ಇರ್ತದಲ್ಲ, ಬಟ್ ಈಗಿನ ಮಕ್ಕಳು ಏನು ಯೂಸ್ ಅಂಡ್ throw ಬೇಕು ಅಲ್ವಾ.
ಎಸ್, ಈಗ ಮ್ಯಾಟ್ ಹೇಗೆ ಮಾಡೋದು ಅಂತ ನೋಡೋಣ. ಮ್ಯಾಟ್, ಡೋರ್ ಮ್ಯಾಟ್ ಹೇಳಿದ್ರು, ಮೇನ್ ಡೋರ್ ಮ್ಯಾಟ್ ಅಲ್ಲ, ಮೋಸ್ಟ್ಲಿ
ಓಕೆ, ಈಗ ನೆಕ್ಸ್ಟ್ ನೋಡೋಣ. ಎಸ್ ಫ್ರೆಂಡ್ಸ್, ಈಗ ಮಾಡ್ತಾ ಇರೋದು ಡೋರ್ ಮ್ಯಾಟ್. ಇದರಲ್ಲಿ 3-4 ಟೈಪ್ ಮಾಡಿದ್ದಾರೆ ನೋಡಿ. ಇದು ಕ್ರೋಶಾ ಕಡ್ಡಿಯಲ್ಲಿ ಮಾಡಿರುವಂತದ್ದು.
ಮ್ಯಾಟ್ಗಳು
ಸೊ ಈಗ ನಮಗೆ ಹೇಳ್ಕೊಡ್ತಾ ಇರುವುದು ಸಿಂಪಲ್ ಆಗಿರುವಂತದ್ದು.
ಇರ್ಬೋದು. ಸೊ ಈ ತರ ಒಂದು ಮ್ಯಾಟ್.
ಇದು ಕೂಡ ಚೆನ್ನಾಗಿದೆ, ಇದು ಕ್ರೋಶಾ ಕಡ್ಡಿಯಲ್ಲಿ ಮಾಡುವಂತದ್ದು.
ಈಗ ಇದನ್ನ ಹೇಗೆ ಮಾಡ್ತೀರಿ?
ಇದರಲ್ಲಿ ಇದು ನಿಮಗೆ ಒಳಗೆ ನಾನಿಲ್ಲಿ ಇದು ಉಂಟು ಇಕೊಳ್ಳಿ, ಇಲ್ಲೇ ಉಂಟು ಬಟ್ಟೆ.
ಇಲ್ಲೇ ಉಂಟಲ್ಲ ಅದು ಬಟ್ಟೆ, ಮ್ಯಾಟಿನ ಒಳಭಾಗದಲ್ಲಿ ಹಾಕೋ ಬಟ್ಟೆ ಇದು.
ಇದು ಒಳಭಾಗದಲ್ಲಿ ಹಾಕುವ ಬಟ್ಟೆ ಇದು. ಇದು ನಮ್ಮದು ಟವೆಲ್ ಅಂದ್ರೆ ಯೂಸ್ ಮಾಡಿದ ಟವೆಲ್.
ಯೂಸ್
ಇದು ನಮಗೆ ಯೂಸ್ ಇಲ್ಲ, ಆದ್ರಿಂದ ಯೂಸ್ ಮಾಡಿದ ಟವೆಲ್. ಇಲ್ಲದ್ರೆ ಸಾರಿ ಇದ್ರೆ ಸಾರಿ ಸಾಕ್ತದೆ ಯಾವುದು.
ದಪ್ಪ.
ಎಸ್, ಕಾಟನ್ ಸ್ಯಾರಿನ ಹಾಕ್ಬೋದು ಅಥವಾ ಬೆಡ್ಶೀಟ್ ಅನ್ನ ಹಾಕ್ಬೋದು ಅಥವಾ ಬಿಟ್ಟಿರುವಂತ ಪ್ಯಾಂಟ್ ಇರ್ತದಲ್ಲ, ಪ್ಯಾಂಟ್ ಅನ್ನ ಕಟ್ ಮಾಡಿ ಕೂಡ ಹಾಕ್ಬೋದು ಅಂತ ಹೇಳ್ತಿದ್ದಾರೆ.
ಅಂತ ಬೆಡ್ಶೀಟನ್ನು ಸಹ ಹಾಕ್ಬೋದು.
ಹೌದು.
ಅದನ್ನು ಹಾಕಿ ಒಂದು 3-4 ನಿಮ್ಮ ಥಿಕ್ನೆಸ್ ನೋಡಿ, ಆ 3-4 ಫೋಲ್ಡ್ ಮಾಡಿ ಆದ್ಮೇಲೆ ಒಳ್ಳೆ ಬಟ್ಟೆ, ಕಾಟನ್ ಬಟ್ಟೆ ಮೇಲಿಂದ ಹಾಕಿ ಆದ್ಮೇಲೆ ಒಂದು 4 ಇಂಚು ಇದರದ್ದು ಇದಕ್ಕೆ ಸೈಡ್ ಅದು ಫಿನಿಶಿಂಗಿಗೆ.
ಮೇಲಿಂದ ಹಾಕಿದ್ರು. ಈ ತರ. ಇದು ಫಿನಿಶಿಂಗ್ ಇದೆಲ್ಲ.
ಹಾ, ಫಿನಿಶಿಂಗಿಗೆ ಅದು ಯಾಕೆ ನಿಮಗೆ ಯಾವ ಕಲರ್ ಬೇಕು ಆ ಕಲರ್ ಬೇಕಾಗಿ ಅದನ್ನು ನೀವು ಇದು ಮಾಡಿ ಲುಕ್ಕಿಗೆ
ಒಂದು ಲುಕ್ ಕಾಣ್ಲಿಕ್ಕೆ, ಚಂದ ಕಾಣ್ಲಿಕ್ಕೆ ಈ ತರ ಒಂದು ಫಿನಿಶಿಂಗ್ ರೌಂಡ್.
ಹಾ ಹೌದು, ಹಾಗೆ ಮಾಡಿ ನೀವು ಇದು ಮಾಡಿದ್ರೆ ಇದು ಮತ್ತೆ ಹೀಗೆ ಮತ್ತೆ ಕ್ವಿಲ್ಟ್ ಮಾಡಬೇಕು.
ಮಧ್ಯ ಮಧ್ಯೆ ಒಂದು ಸ್ಟಿಚ್ ಹಾಕ್ಬೇಕಂತ. ಹೌದು.
ಯಾಕೆಂದ್ರೆ ಅದಕ್ಕೆ ಮಧ್ಯದಲ್ಲಿ ಒಂದು ಹೀಗೆ ಹಾಕಿದ್ರೆ ನಿಮಗೆ ನೀವು ವಾಷಿಂಗ್ ಮೆಷಿನ್ಗೆ ಹಾಕುವಾಗ ಅದು ಏನಾಗುದಿಲ್ಲ.
ಹೌದು, ಆಚೆ ಈಚೆ ಒಂದ್ ಕಡೆ ದಪ್ಪ ಒಂದ್ ಕಡೆ ಇದು ಬಟ್ಟೆ ಒಂದೇ ಕಡೆ ಹೋಗಿ ಸರಿಯುವುದಿಲ್ಲ.
ಹಾ, ಇಲ್ಲ ಇಲ್ಲ ಏನ ಹೌದು. ಹಾ, ಅದಕ್ಕೋಸ್ಕರ ಮಧ್ಯದಲ್ಲಿ ಒಂದೆರಡು ಎರಡು ಮೂರು ಹಾಕಿದ್ರು ಸಾಕು, ಎರಡು ಇದರಲ್ಲಿ ಹಾಗೆ.
ಸೊ ಈ ತರ ಒಂದ್ ಮಧ್ಯ ಮಧ್ಯೆ ಒಂದು ಸ್ಟಿಚ್ ಹಾಕ್ಬೇಕು ಅಂತ ಹೇಳ್ತಾರೆ.
ಅದು ನಿಜವಾಗಿಯೂ ಇದು ಸಹ ಹಾಗೆ. ನನ್ನದು ನೋಡಿ ಅದೆಲ್ಲ ತುಂಬಾ ವರ್ಷದಿಂದ ನಾ ಯೂಸ್ ಮಾಡುದು, ಇದು ಮಾಡ್ತಾ ಇದ್ದೇನೆ ಎಂತದು ವಾಶಿಗೆ
ಸೊ ಎಸ್, ಇದನ್ನ ಕೂಡ ನಾವು ವಾಷಿಂಗ್ ಮಷೀನಿಗೆ ಹಾಕಿ ವಾಶ್ ಮಾಡ್ಲಿಕ್ಕೆ ಆಗ್ತದೆ.
ಎಸ್ ಫ್ರೆಂಡ್ಸ್, ಆ ತರ ಮಧ್ಯದಲ್ಲಿ ಕೂಡ ಸ್ಟಿಚ್ ಹಾಕೋದ್ರಿಂದ
ಆಗ್ತದೆ.
ಈಗ ನಾವು ಈ ತರ ಮ್ಯಾಟ್ಗಳ ಚಂದ ಇದೆ, ಇದು
ವಾಷಿಂಗ್ ಮಷಿನ್ಗೆ ಹಾಕಿದಾಗ ಆಚೆ ಈಚೆ ಒಂದೇ ಕಡೆ ಸರಿಯುವುದಿಲ್ಲ ಅಂತ ಹೇಳ್ತಿದ್ದಾರೆ ಅವರು.
ಇದು ಅಂದ್ರೆ
ಚೆನ್ನಾಗಿದೆ ಮಾಡೋದು.
ನೋಡಿ, ಇದು ತುಂಬಾ ಚೆನ್ನಾಗಿದೆ ಇದು.
ಹೌದು ಹೌದು.
ಈಗ ನೀವು ಯಾವ್ದನ್ನ ನಮಗೆ ತೋರಿಸ್ತಾ ಇದ್ದೀರಿ ಮತ್ತು ಪರ್ಸ್ ಅನ್ನು
ಈಗ ನಾನು ಪೌಚ್ ಇದು ಮಾಡ್ತಾ ಇದ್ದೇನೆ ನೋಡಿ. ಇದು ಪೌಚ್ ನಾನು ಆಕ್ಚುಲಿ ಇದು ನಂದು ಫಾಸ್ಟ್, ಇದು ಫಾಸ್ಟ್ ಇದಾಗುವಂಥದ್ದು, ಮೂವ್ ಆಗುವಂಥದ್ದು.
ಒಂದು ಪೌಚ್ ಸ್ಟಿಚ್ ಮಾಡೋದನ್ನು ತೋರಿಸ್ತಾ ಇದ್ದಾರೆ ಫ್ರೆಂಡ್ಸ್. ಈಗ
ಇದ್ರ
ಒಂದು ಪರ್ಸ್ ಅಥವಾ ಸ್ಲಂಗ್ ಬ್ಯಾಗ್, ನೀವು ಇದರಲ್ಲಿ ಯಾವ್ದನ್ನ ಅಥವಾ ಈ ತರ ಒಂದು ಪೌಚ್. ಈಗ ಇದರಲ್ಲಿ ಇವರು ಪೌಚ್ ಮಾಡೋದು ಹೇಗೆ ಅನ್ನೋದನ್ನ ಹೇಳ್ಕೊಡ್ತಾರೆ ಅಲ್ವಾ? ನೀವು ಇದನ್ನ ಅಲ್ವಾ ಹೇಳ್ಕೊಡ್ತಾ ಇರೋದು?
ಹಾ, ಹೌದೌದೌದು.
ಎಸ್, ಈಗ ಇದನ್ನ ಹೇಗೆ ಮಾಡೋದು ನೋಡಿ. ಸಿಂಗಲ್ ಜಿಪ್ ಇದೆ, ಒಳಗೆ ಯಾವ ತರ ಬಟ್ಟೆಯನ್ನು ಹಾಕಿ ಸ್ಟಿಚ್ ಮಾಡ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ ಅವರು ತೋರಿಸ್ತಾ ಇದ್ದಾರೆ ಇಲ್ಲಿ.
ಇಕೊಳ್ಳಿ, ಇದನ್ನು ಇದು ಈಗ ಮೇಲ್ಭಾಗ,
ಇದು ಹೊರಗಿನ ಭಾಗ ಅಲ್ವಾ?
ಅದನ್ನು ಇದು ಹೊರಗಿನ ಭಾಗ, ಇದು ಒಳಗಿನ, ಇದು ಮೇಲಿನ ಭಾಗ. ಇದನ್ನು ಒಳಗೆ ಇಡಬೇಕು.
ಅದನ್ನ ಒಳಗಿಡ್ಬೇಕು.
ಯಾಕೆಂದ್ರೆ ಈ ಇದು ಉಂಟಲ್ಲ, ಇಕೊಳ್ಳಿ, ರನ್ನರ್ ಮೇಲೆ ಉಂಟಲ್ಲ, ರನ್ನರ್ನ ಮೇಲಿಗೆ.
ಹೌದು, ಜಿಪ್. ಈಗ ಫಸ್ಟೇ ಜಿಪ್ ಇಡೋದಾ? ಇಲ್ಲ ಅಲ್ಲ, ಫಸ್ಟೇ ಜಿಪ್ ಇಡೋದು.
ಹೌದು, ನಾನೀಗ ಇದನ್ನು ಇಟ್ಟು ಮಾಡುದು, ಇಲ್ಲದಿದ್ರೆ ಅದು ನಿಮಗೆ
ಸರಿ, ಈಗ ನಾವಲ್ಲಿ ಹೋಗೋಣ ಹಾಗಾದ್ರೆ ಸ್ಟಿಚ್ ಮಾಡ್ಲಿಕ್ಕೆ.
ಇಲ್ಲದಿದ್ರೆ ಅದು ನಿಮ್ಗೆ ಮತ್ತೆ ಅದು ಫಿನಿಶಿಂಗ್ ಮಾಡ್ಬೇಕಾಗ್ತದೆ.
ಎಸ್ ಫ್ರೆಂಡ್ಸ್, ಈಗ ನಾವು ಮಷಿನ್ ಅಲ್ಲಿ ಡೈರೆಕ್ಟ್ ಅಲ್ಲಿಗೆ ಹೋಗುವ ಹೇಗೆ ಅಂತ
ಸೊ ನಾವು ಸ್ಟಿಚಿಂಗ್ ಹೇಗೆ ಅಂತ ನೋಡೋಣ.
ಇದು ಬೇಡ ಅಲ್ಲ,
ಪರ್ಸ್ ಎಲ್ಲವೂ ತೋರಿಸ್ಲಿಕ್ಕೆ ಆಗೋದಿಲ್ಲ.
ತೋರಿಸ್ತಾ ಇದ್ದಾರೆ ಒಂದು ಪೌಚ್ ಮಾಡೋದು ಹೇಗೆ ಅಂತಲ್ಲ. ಯಾಕಂದ್ರೆ ಎಲ್ಲವನ್ನೂ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ ಅಲ್ವಾ?
ಸೊ ಇದೊಂದು ಪರ್ಸ್ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದಾರೆ.
ಸೊ ಪೌಚ್ ಒಂದು ತೋರಿಸ್ತಾ ಇದ್ದಾರೆ, ಇದು ಹೈಯೆಸ್ಟ್ ಹೋಗ್ತಾ ಇದೆ, ಬನ್ನಿ ನೋಡುವ.
ಬನ್ನಿ ನೋಡೋಣ
ಮೇನ್ ಆಗಿ ಫ್ರೆಂಡ್ಸ್, ಇದರಲ್ಲಿ ಮೇಲಿನ ಒಂದು ಪೌಚಿನ ಮೇಲ್ಭಾಗದಲ್ಲಿ ಇರುವಂತದ್ದು ಮತ್ತು ಒಳಗಡೆ ಯಾವ ರೀತಿ ಬಟ್ಟೆ ಇಟ್ಕೊಂಡು ಮಾಡ್ಬೇಕು, ಅದನ್ನ ಉಲ್ಟಾ ಹೇಗೆ ಮಾಡೋದು, ಅದೇ ಫಸ್ಟ್ ಟೈಮ್ ಅಲ್ಲಿ ಮೋಸ್ಟ್ಲಿ ಫಸ್ಟ್ ಒಂದೆರಡು ಸತಿ ಮಾಡುವಾಗ ತಪ್ಪ ಆಗಬಹುದು.
ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದಾರೆ.
ಮತ್ತೆ ಜಿಪ್ ಇಡುವಾಗ ಕೂಡ ಅದರ ರನ್ನರ್ ಇದೆಯಲ್ಲ ಹೇಗಿಡ್ತಾರೆ ತೋರಿಸ್ತಾ ಇದ್ದಾರೆ ಫ್ರೆಂಡ್ಸ್.
ನೋಡಿ.
ನನಗೆ ಅನ್ಸುವ ಹಾಗೆ ನೀವು ತುಂಬಾ ಮಷಿನ್ ಅಲ್ಲಿ ಸ್ಟಿಚ್ ಹಾಕೋಕ್ಕಿಂತ ಮೊದಲು ಒಂದೆರಡು ಸಲ ಕೈಯಲ್ಲಿ ಮಾಡಿಕೊಂಡು ಮತ್ತೆ ಉಲ್ಟಾ ಮಾಡಿ, ಆವಾಗ ಬಿಚ್ಚಲಿಕ್ಕೂ ಕೂಡ
ಒಳಗಿನ ಭಾಗವನ್ನ ಇಟ್ಕೊಂಡಿದ್ದೀರಲ್ಲ?
ಇದು ಒಳಗಿನ ಭಾಗ
ಈಸಿ ಆಗುತ್ತೆ.
ಅಲ್ಲ, ಇದು ಹೊರಗಿನ ಭಾಗ.
ಅಲ್ಲ, ಇದು ಹೊರಗಿನ ಭಾಗ ಮತ್ತು ರನ್ನರಿಗೆ ಸರಿಯಾಗಿ ನಿಮ್ಮ ಹೊರಗಿನ ಭಾಗವನ್ನು ಅದಕ್ಕೆ ಸರಿಯಾಗಿ ಇಡಬೇಕು.
ಹಾ. ಹಾ. ಎಸ್, ಇಲ್ಲಿ ಜಿಪ್ ಕೂಡ ಇಟ್ಕೊಂಡಿದ್ದಾರೆ ಇಲ್ಲಿ.
ಹೌದೌದು, ಜಿಪ್ಪಿಟ್ಟು ಮತ್ತೆ ಅದಕ್ಕೆ ಲೈನಿಂಗನ್ನು ಅಡಿಯಿಂದ ಇಡುದು.
ಎಸ್, ಜಿಪ್ ಇಟ್ಕೊಂಡು ಒಳಗಿನ ಬಟ್ಟೆ. ಹ್ಮ್ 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 ಹ್ಮ್.
ಲೈನಿಂಗ್ ಅದಕ್ಕೆ ಲೈನಿಂಗ್ ಅಡಿಯಿಂದ ಇಟ್ಟಿದ್ದೇನೆ, ಯಾಕೆಂದ್ರೆ ಅದನ್ನು ಉಲ್ಟಾ ಮಾಡುವಾಗ ನಿಮಗೆ ಇದಾಗ್ತದಲ್ಲ.
ಎಸ್. ಹ್ಮ್ ಹ್ಮ್. ಹೌದು.
ಎಸ್ ಫ್ರೆಂಡ್ಸ್, ಈಗ ಇದನ್ನು 3 ಲೇಯರ್ ಪ್ಲಸ್ ಜಿಪ್ಪುದು. ಸೊ ಅದನ್ನ ಕರೆಕ್ಟ್ ಆಗಿ ಇಟ್ಕೋಬೇಕು, ಸ್ಟಿಚ್ ಆಗಬೇಕು ಅಲ್ಲಿ. ನೋಡಿ, ಒನ್ ಲೈನ್ ಆಯ್ತು, ಅಂದ್ರೆ ಒನ್ ಸೈಡ್ ಆಯ್ತು. ಈಗ
ಇದು ಒಂದು ಭಾಗ ಆಯ್ತು.
ಹ್ಮ್. ಇದು ಒಂದ್ ಸೈಡ್ ಆಯ್ತು, ಒಂದ್ ಸೈಡ್ ಆಯ್ತು ಇದು.
ಇದು ಒಂದು ಭಾಗ, ಒನ್ ಸೈಡ್.
ಎಸ್.
ಇದು ಇನ್ನೊಂದು ಸೈಡಿಗೆ ಹಾಗೆ, ಇನ್ನೊಂದು ಸೈಡಿಗೆ ಮಾಡೋದಾದ್ರೂ ಸಹ ಅದು ಇದನ್ನು ಹೀಗೆ ಇಡೋದು.
ಹ್ಮ್.
ಮತ್ತೆ ಅದೇ ನೀವು ಯಾವುದಕ್ಕೂ ಸಹ ರನ್ನರ್ ಮೇಲೆ ಉಂಟಲ್ಲ, ರನ್ನರ್ನ ಮೇಲಿಗೆ ಮೇಲಿನ ಭಾಗವನ್ನೇ ಇಡಬೇಕು.
ಇದು ಒಳಗಡೆ ಎರಡೂ ಭಾಗವನ್ನ ಒಂದೇ ಸೈಡ್ ಬರೋದು. ಹೌದು. ಹ್ಮ್ ಹ್ಮ್ ಹ್ಮ್.
ಯಾವುದು ಮೇಲಿನ ಭಾಗವನ್ನು ಇಡಬೇಕು.
ಎಸ್ ಫ್ರೆಂಡ್ಸ್, ಇಲ್ಲಿ ರನ್ನರ್ನ ಭಾಗ ಏನು ಕಾಣ್ತದೆ, ಜಿಪ್ ಇಡ್ತೀವಲ್ಲ, ಅದನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಸಪೋಸ್ ನಿಮಗೆ ಇದು ತುಂಬಾ ಡಿಫಿಕಲ್ಟು ಅಥವಾ ಕನ್ಫ್ಯೂಸ್ ಆಯ್ತಂದ್ರೆ ಒಂದೆರಡು ಸಲ ಕೈಯಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಈಗ ಹೌದೌದು,
ನಾಲ್ಕು ಇದು ಒಂದೇ ಇದು.
ನಾನೆಲ್ಲ ಹಾಗೆ ಮಾಡಿದ್ದೆ. ಯಾವ್ದಾದ್ರು ಹೊಸತನ ಮಾಡುವಾಗ ಸ್ವಲ್ಪ ಕೈ ಹೊಲಿಗೆ ಮಾಡಿಕೊಂಡು ದೂರ ದೂರ ಸ್ಟಿಚ್ ಹಾಕೊಂಡು ಮತ್ತೆ ಮಷೀನಲ್ಲಿ ಹಾಕೋದು, ಮತ್ತೆ ಆಗ ಅದನ್ನ ಕೈಯಲ್ಲಿ ಹೊಲಿದನ್ನ ಬಿಚ್ಬಿಡೋದು, ಅದು ಈಸಿ ಅಲ್ವಾ?
ಶೇಪು ಮತ್ತೆ ನಾವು ಅದನ್ನು ಕಟ್ ಮಾಡ್ಬೋದು ಹೆಚ್ಚು ಕಮ್ಮಿ ಆದರೆ ಅಷ್ಟೇ. ಆದರೆ ನಾನು ಆ್ಯಕ್ಚುಲಿ ಒಂದೇ ಲೆಕ್ಕವೇ ಮಾಡುದು, ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಮತ್ತೆ ಒಂದೇ
ಸೊ ಸ್ವಲ್ಪ ಯೋಚನೆ ಮಾಡಬೇಕು, ಐಡಿಯಾ ಮಾಡಬೇಕು ಅಷ್ಟೇ.
ಫಿನಿಶಿಂಗ್ ಮಾಡುವಾಗ ಕಟ್ ಮಾಡಬೇಕು ಅಷ್ಟೇ.
ಎಲ್ಲವನ್ನು ನಾವು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ ಅಲ್ವಾ? ಮಾಡ್ತಾ ಮಾಡ್ತಾ ಕೆಲವೊಂದು ಬರ್ತದೆ ನೋಡಿ. ಈಗ ಮತ್ತೊಂದು ಸೈಡ್ ಅವರು, ನಾನು ಈ ಕಡೆ ಬಂದು ತೋರಿಸ್ತಾ ಇದ್ದೇನೆ ನಿಮಗೆ ಕ್ಲೀನ್ ಆಗಿ ಗೊತ್ತಾಗ್ಲಿ ಅಂತ ಹೇಳಿ ನಾನು ಎಷ್ಟು ಕರೆಕ್ಟ್ ಆಗಿ ತೋರಿಸ್ತಾ ಇದ್ದೇನೆ. ಅವರು ಕೂಡ ತುಂಬಾ ಆಸಕ್ತಿಯಿಂದ ಕಲಿಯೋರಿಗೆ, ಯಾಕೆಂದ್ರೆ ಇದರಲ್ಲಿ ತುಂಬಾ ಹೇಳಿದ್ರಲ್ಲ ಕಲಿಬೇಕು ಅಂತ ಹೇಳಿ. ಸೊ ಹಾಗಾಗಿ ಅವರಿಗೆ ಈ ಒಂದು ವಿಡಿಯೋದಲ್ಲಿ ಕಲಿಯೋದು ಕೂಡ ಹೇಗೆ ಒಂದು ಪೌಚ್ ಮುಖಾಂತರ, ಪೌಚ್ ಮಾಡುವ
ಅದೇ ಅದೇ, ಇಲ್ಲದ್ರೆ ಕಾಣುದಿಲ್ಲ.
ಕ್ಲಿಯರ್ ನೋಡಿ, ಕೆಲವರು ನಮಗೆ ಕಾಣುವುದಿಲ್ಲ.
ಮುಖಾಂತರ ಕಲಿಸಿಕೊಡ್ತಾ ಇದ್ದಾರೆ. ದಯವಿಟ್ಟು ಸ್ನೇಹಿತರೆ ಕಲೀರಿ. ಮತ್ತೆ ಫ್ರೆಂಡ್ಸ್ ನೋಡಿ, ಈಗ ಸೂಜಿಗೆ ದಾರ ಹಾಕೋದು ಹೇಗೆ ಅನ್ನೋದನ್ನ ಒಂದು ಟ್ರಿಕ್ ತೋರಿಸ್ತಾ ಇದ್ದಾರೆ.
ವೈಟಿಗೆ ರಿಫ್ಲೆಕ್ಷನ್ನಿಗೆ ಕಷ್ಟ ಆಗ್ತದೆ, ಪ್ರಾಬ್ಲಮ್ ಆದರೂ ಇಲ್ಲದ್ರೆ ಆಗುದಿಲ್ಲ.
ಪೇಪರ್ ಇಟ್ಕೊಂಡ್ರೆ ಅದು ರಿಫ್ಲೆಕ್ಟ್ ಆಗ್ತಂತೆ, ಸೊ ಈಸಿಯಾಗಿ ಹಾಕ್ಬೋದು ಅಂತ ಹೇಳಿ. ನಿಮಗೆ ಗೊತ್ತಿತ್ತಾ ಫ್ರೆಂಡ್ಸ್?
ಇಲ್ಲದ್ರೆ ನಿಮಗೆ ಎಷ್ಟು ಮಾಡಿದ್ರು
ಕಮೆಂಟ್ ಮಾಡಿ ನೀವು ಹೇಗೆ
ಪೇಪರ್ ಇಟ್ಕೋಬೇಕಂತ ಹೇಗೆ?
ವೈಟ್ ಬ್ಯಾಕ್ಗ್ರೌಂಡ್ ಅದ್ರಲ್ಲ ಅದು ಅವರವರಿಗೆ
ಎಸ್, ಎಷ್ಟು ಜನಕ್ಕೆ ಸೂಜಿಗೆ ದಾರ ಹಾಕ್ಲಿಕ್ಕೆ ಕಾಣೋದಿಲ್ಲ, ಅದು ವೈಟ್ ಪೇಪರ್ ಇಟ್ಕೊಂಡ್ರೆ ಅಲ್ಲಿ ರಿಫ್ಲೆಕ್ಟ್ ಆಗತ್ತಂತೆ, ಕಾಣುತ್ತಂತೆ. ನಿಮಗೆ ಗೊತ್ತಿತ್ತಾ ಫ್ರೆಂಡ್ಸ್? ನನಗೆ ಕಮೆಂಟ್ ಮಾಡಿ ಹೇಗೆ ಅಂತ ಹೇಳಿ ತಿಳಿಸಿ, ಮತ್ತೆ ನೀವು ಹೇಗೆ ಹಾಕ್ತೀರಾ ಅನ್ನೋದನ್ನ ತಿಳಿಸಿ ನಂಗೆ.
ಫೋಲ್ಡ್ ಮಾಡಿ ಮತ್ತೆ ಬೇಡ ಅಲ್ಲ, ಬೇಕಾ?
ಹ್ಮ್.
ಫೋಲ್ಡ್ ಮಾಡಿ
ನೋಡಿ, ಈಗ ಎರಡು ಭಾಗ, ಈ ಬದಿ ಭಾಗ ಹೊರಗಡೆ ಬರುವಂತದ್ದಲ್ಲ ಇದು.
ಹಾಂ, ಇಕೊಳ್ಳಿ
ಎರಡು
ಇಕೊಳ್ಳಿ. ಇನ್ನು ಇದಕ್ಕೆ ಒಂದು ಪುನಃ ಹಾಕ್ಬೇಕು ಹೀಗೆ, ಬೇಡ, ಹೀಗೆ ಹಾಕಬೇಕು.
ಈಗ ಜಿಪ್ನ ಹತ್ತಿರ ಕೂಡ ಒಂದು ಲೈನ್ ಸ್ಟಿಚ್ ಹಾಕ್ಬೇಕು ಫಿನಿಶಿಂಗ್.
ಅದೊಂದು ಚಂದ ಫಿನಿಶಿಂಗಿಗೆ ಅಷ್ಟೇ.
ಹ್ಮ್ ಹ್ಮ್. ಸ್ಟಿಚ್ ಇಲ್ಲಿ ಸಹ ಒಂದು ಸ್ಟಿಚ್ ಹಾಕ್ಬೇಕು.
ಕರೆಕ್ಟ್ ಉಂಟು. ಸ್ಟಿಚ್ ಇಲ್ಲಿಗೆ ಇದಕ್ಕೆ ಹಾಕಿ ಆದಮೇಲೆ ಇದನ್ನು ಹೇಗೆ ಮಾಡ್ಬೇಕಂತ ಹೇಳಿದರೆ ಹೀಗೆ ಮಾಡಿ, ಹೀಗೆ ಫುಲ್ ಹೀಗೆ ಮಾಡಿ, ಫುಲ್ ಹೀಗೆ ಮಾಡಿ, ಅಲ್ಲಿ ಸ್ವಲ್ಪ ಜಿಪ್ ಉಂಟು.
ಹೌದು, ಇದ್ರ ಮೇಲೆಲ್ಲ. ಹ್ಮ್. ಈ ಸೈಡ್ ಸ್ಟಿಚ್ಚು. ಅದು ಜಿಪ್ ಉಂಟಲ್ಲ ಹೇಗೂ? ಹೌದು,
ಆಗ ಅದನ್ನು ಫುಲ್ ಮಾಡಿದ ಮೇಲೆ
ಎಸ್, ಈಗ ಇದನ್ನ ಮೂರೂ ಸೈಡ್ ಹೊಲಬೇಕು ನೋಡಿ ಸರ್ ಸ್ನೇಹಿತರೆ.
ಬೇಡ.
ಅದನ್ನು ಮತ್ತೆ ಉಲ್ಟಾ ಮಾಡಬೇಕು.
ಪುರುಷ ಹೊರದು ಜಿಪ್
ಈಗ ಇಲ್ಲಿ
ಆಗ ನಿಮಗೆ
ಮುಖಾಂತರ ಓಪನ್ ಮಾಡಬೇಕು.
ಫುಲ್ ಇಲ್ಲಿ ಸ್ಟಿಚ್ ಮಾಡೋದು. ಈಗ ನಾ 6 ಪೀಸು ಸೇರಿಕೊಂಡು ಅಲ್ಲ, 6 ಪೀಸ್ ಸೇರಿ ಇಲ್ಲಿ ಇಲ್ಲಿ ಮತ್ತೆ ಇಲ್ಲಿ ಸ್ಟಿಚ್ ಮಾಡುದು.
ಹಾಂ 6 ಪೀಸ್ ಸೇರಿ ಹಾಂ ಫುಲ್ ಮಾಡಿ ಆದಮೇಲೆ ಹಾಂ ಜಿಪ್ಪಲ್ಲಿ ಇಲ್ಲಿ ಉಂಟಲ್ಲ, ಇದನ್ನು
ಈಗ ಜಿಪ್ಪಿಂದ ಓಪನ್ ಮಾಡುವಂಥದ್ದು. ಹೌದು,
ಎಸ್, ಇಲ್ಲಿ ಜಿಪ್ಪಿನ ಮುಖಾಂತರ ಓಪನ್ ಮಾಡುವಾಗ ಜಿಪ್ ಸ್ವಲ್ಪ ಓಪನ್ ಇಟ್ಕೋಬೇಕು.
ನಿಮಗೆ ಅದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ ಮೊದಲೇ ಜಿಪ್ಪನ್ನು ಹೀಗೆ
ಸ್ಟಿಚ್ ಮಾಡುವ ಮೊದಲೇ
ಓಪನ್ ಮಾಡಿ ಇಟ್ಕೋಬೇಕು,
ಸ್ವಲ್ಪ ಓಪನ್ ಮಾಡಿ
ಸ್ವಲ್ಪ ಓಪನ್ ಇಟ್ಕೋಬೇಕು.
ಸ್ವಲ್ಪ ಓಪನ್ ಇಟ್ಕೋಬೇಕು.
ಇಟ್ಟುಕೊಳ್ಬೇಕು. ಹಾಂ, ಇಲ್ಲದಿದ್ದರೆ ಅದು ಆಗುದಿಲ್ಲ. ಸ್ವಲ್ಪ ಓಪನ್ ಮಾಡಿ ಹೀಗೆ ಇಟ್ಟರೆ ನಿಮಗೆ ಅದು ಕ್ಲಿಯರ್ ಆಗ್ತದೆ.
ಹೌದು.
ಹೀಗೆ ಮಾಡಿ ಇಟ್ಟರೆ ಎಲ್ಲ ಈಗ ಫಿನಿಶಿಂಗ್ ಆಯ್ತಲ್ಲ, ಎಲ್ಲ ಫಿನಿಶಿಂಗ್ ಆಯ್ತು ಅಂತ ಹೇಳಿ ಆದ ಮೇಲೆ ಇಲ್ಲಿವರೆಗೆ ಆಯಿತು. ಆದಮೇಲೆ ಅದನ್ನು ನೀವು ಹೀಗೆ ಮಾಡಿ ಉಲ್ಟ ಮಾಡಿ ಮತ್ತೆ ನಿಮಗೆ ಪುನಃ ನಿಮಗೆ ಸ್ಟಿಚ್ ಬೇಕು ಹೇಳಿದರೆ
ಈಗ ಉಲ್ಟಾ ಮಾಡು.
ಎಸ್, ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈಗ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕಿದ್ರೆ
ಈಗ ಇದ್ರ ಮೇಲೆ ಒಂದು ಸ್ಟಿಚ್
ಹೌದು, ಇದ್ರ ಮೇಲೆ ಬೇಕಾ ಬೇಡ
ಪರ್ಸ್ ರೆಡಿ ಆಯ್ತು.
ಬೇಡ ಬೇಡ, ಹೀಗೆ
ಬೇಡ.
ಸೊ ಇದು ಈಸಿ ಇದೆ ಸ್ನೇಹಿತರೆ.
ಹಾಂ, ಹೀಗೆ ಅದು ಹೀಗೆ
ಮತ್ತೆ
ಇಷ್ಟೇ.
ಇಷ್ಟೇ ಮಾಡಲಿಕ್ಕೆ. ಇದು ಆ್ಯಕ್ಚುಲಿ ಎಲ್ಲ ರೆಡಿ ಮಾಡಿ ಇಟ್ಟರೆ ನಿಮಗೆ ಬೇಗ ಆಗ್ತದೆ.
ಕೆಲವೊಂದು ಕೆಲವು ಬೇರೆ ಬೇರೆ ಟೈಪ್ ಇರುತ್ತೆ.
ಹೆಚ್ಚು
ನಾಲ್ಕು ಕಡೆ ಫಿನಿಶಿಂಗ್ ಆದ್ಮೇಲೆ ಪುನಃ ಜಿಪ್ಪನ್ನು ಓಪನ್ ಮಾಡಿದ್ರೆ ಈ ತರ ಒಂದು Purse pouch ready ಆಯ್ತು.
Pouch.
ನೀವು ಫಂಕ್ಷನಿಗೆ ಹೋಗುವಾಗ, ಸ್ಯಾರಿ ಉಟ್ಕೊಂಡಾಗ ಅಥವಾ ಒಂದು ಮಾರ್ಕೆಟಿಗೆ ಹೋದಾಗ ಒಂದು ಮೊಬೈಲ್ ಇರುತ್ತೆ, ಹಣ ಇಟ್ಕೋಬೋದು. ಯಾವುದು ಕೂಡ ಈಸಿಯಾಗಿ ನಮಗೆ ನೋಡ್ಲಿಕ್ಕೆ ಈಸಿ. papercutting ಕೂಡ ಈಸಿನೇ, ಆದ್ರೆ ಸ್ವಲ್ಪ ಮನಸ್ಸು ಕೊಟ್ಟು ಮಾಡಬೇಕು.
ಹಾಂ, ಮತ್ತೊಂದೇನಂತ ಹೇಳಿದ್ರೆ ನಿಮಗೆ ಇನ್ನೂ ನಿಮಗೆ ಇದರಲ್ಲೇ ಬೇಕು ಹೇಳಿದರೆ ಡಬಲ್ ಜಿಪ್ ಹಾಕಬೇಕು. ಯಾಕೆ ಗೊತ್ತುಂಟಾ? ಇಲ್ಲಿ ಅದು ಅಂದರೆ ಸ್ವಲ್ಪ ಇದಾಗ್ತದೆ ಡಬಲ್ ಜಿಪ್.
ಡಬಲ್ ಜಿಪ್ ಆದ್ರೆ ಸ್ವಲ್ಪ ಕಷ್ಟ ಕೆಲಸ ಉಂಟು.
ಹಾಂ, ಶುರುವಿಗೆ
ಇಂಥದ್ರಲ್ಲಿ ಸಿಂಗಲ್ ಜಿಪ್ ಆದ್ರೆ ಸೊ ಈ ತರ ಒಂದು ಪರ್ಸ್ ರೆಡಿ ಆಯ್ತು. ಈಗ ನಾವು ಇದನ್ನ ಅರ್ಧ ಮಾಡಿದ್ವಿ, ಇದು ಫಿನಿಶಿಂಗ್ ಮಾಡಿದ್ರೆ ಈ ತರ ಒಂದು ಪರ್ಸ್ ರೆಡಿ ಆಯ್ತು.
ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ, ಇದನ್ನ ನಾವು ಅರ್ಧ ಮಾಡಿದ್ವಿ, ಬಟ್ ಈಸಿ ಇದೆ, ಪೌಚ್ ರೆಡಿ ಆಯ್ತು.
ಎಸ್ ಫ್ರೆಂಡ್ಸ್, ಈಗ ನಾವು ಈ ಒಂದು ಪರ್ಸನ್ನ ಹೇಗೆ ಮಾಡೋದು ಅಂತ ನೋಡಿದ್ವಿ. ಸೊ ಈ ಒಂದು ಅರ್ಧ ಸ್ಟಿಚ್ ಮಾಡಿ ತೋರಿಸಿದ್ರು. ಇದರಲ್ಲಿ ಏನಿಲ್ಲ, ಇನ್ನು ಎಂಡಲ್ಲಿ ಹೇಗೆ ಸ್ಟಿಚ್ ಮಾಡೋದು ಮತ್ತೆ ಉಲ್ಟಾ ಮಾಡೋದು ಅಷ್ಟೇ, ಒಂದು ಫಿನಿಶಿಂಗ್ ಕೊಡ್ಬೇಕು. ಸೊ ಈಗ ಈ ತರ ಬ್ಯಾಗ್ ಕೂಡ ಆರಾಮಾಗಿ ಮಾಡ್ಬೋದು ನೋಡಿ. ಇದು ಸೀರೆ ಉಟ್ಕೊಂಡಾಗ ಅಥವಾ ಮಾರ್ಕೆಟಿಗೆ ಹೋದಾಗ ಈ ತರ ಒಂದು ಬ್ಯಾಗ್ ಕೂಡ ಮಾಡ್ಬೋದಲ್ಲ, ಫಂಕ್ಷನ್ಗೆ ತಗೊಂಡು ಹೋಗುವಂತ ಒಂದು ಬ್ಯಾಗ್ ಇದು.
ಫಂಕ್ಷನ್ಗೆ ಹೋಗುವಂಥದ್ದು.
ಎಸ್, ಇದು ಕೂಡ ಸ್ಯಾರಿಯಲ್ಲಿ ಮಾಡಿರುವಂತ ನೋಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಎಸ್,
ಇದು ಎಲ್ಲವನ್ನು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ ಅಲ್ವಾ ಫ್ರೆಂಡ್ಸ್?
ಸೊ ಇದು ಕೂಡ ಪೇಪರ್ ಕಟಿಂಗ್ ಇಟ್ಟಿದ್ದಾರೆ, ಈ ತರ ಒಂದು papercutting ಅಲ್ವಾ?
ಹಾಗೆ papercutting.
ಹ್ಮ್
ಮತ್ತೆ ಅದಕ್ಕೆ ಬೇಕಾದರೆ ನಿಮಗೆ ಇದು ಸ್ವಲ್ಪ ಇದು ಬೇಕಂತ ಹೇಳಿದರೆ
ಹ್ಮ್
ಬೇಸ್ ಮತ್ತೆ ಸ್ವಲ್ಪ ಅಗಲ ಬೇಕಂತ ಹೇಳಿ ಆದರೆ ಹೀಗೆ ಅದನ್ನು ಹೀಗೆ ಕೊಡಬೇಕು. ಅದಕ್ಕೆ ಹೀಗೆ ಕೊಟ್ಟು ಫುಲ್ಲು ಹೀಗೆ ಇದು ಮಾಡಿ Round stitch ಮಾಡಿ ಮತ್ತೆ ಇದು ಮಾಡಿದರೆ ನಿಮಗೆ ಅದು ಒಳ್ಳೆ ತುಂಬ ಹಿಡಿತದೆ.
ಹ್ಮ್ bag, oh round, full round. ಹ್ಮ್ ಹ್ಮ್ ಹ್ಮ್
ಬರೇ ಈಗ ಇದಾದರೆ ಅಷ್ಟು ಇದಾಗುದಿಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಹೀಗೆ ಮಾಡಿದರೆ ತುಂಬ ಹಿಡಿತದೆ. ಹೇಗೆ ಅದು ಅದು ಅಂತದೆ ಇದು ಅಗಲ ಬ್ಯಾಗ್.
ಎಸ್, ಅಗಲ ಬ್ಯಾಗ್ ಇದು, ಇದು ಸ್ವಲ್ಪ ಅಗಲ ಬ್ಯಾಗ್.
ಮತ್ತೆ ಜಿಪ್ ಹಾಕಿದರೆ ಆಯಿತು.
ಸೊ ಎಸ್, ಎರಡೆರಡು ಜಿಪ್ ಇರ್ಬೋದು ಅಥವಾ 3 ಜಿಪ್ ಇರ್ಬೋದು, ಎಷ್ಟು ಜಿಪ್ ಕೂಡ ಹಾಕ್ಬೋದು ಅಥವಾ ಒಳಭಾಗದಲ್ಲಿ ಜಿಪ್ ಕೂಡ ಹಾಕ್ಬೋದು.
ಜಿಪ್ ಹಾಕುದು. ಹಾಂ.
ಸೊ ನೋಡಿ, ಈ ಬ್ಯಾಗ್ ಕೂಡ papercutting ಇದೆ. ಸೊ ಎಸ್ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪೌಚ್ ಮಾಡೋದು, ಪರ್ಸ್ ಮಾಡೋದು, papercutting ಎಲ್ಲ ನೋಡಿದ್ವಿ. ನಮ್ಮ ಅನಸೂಯ ಅಕ್ಕನವರು ಅದೆಲ್ಲವನ್ನ ಹೇಳ್ಕೊಟ್ರು. ಅವರಿಗೆ ಒಂದು ಬಿಗ್ thanks ಹೇಳಲೇಬೇಕು.
Thanks ಅಲ್ಲ ನಿಮ್ಗೆ, ನೀವು ಇಲ್ಲಿ ಅಲ್ಲಿಂದ ಬಂದು ನನ್ನ ಇದನ್ನೆಲ್ಲ ಮಾಡಿದ್ರಿ, ನಿಮ್ಗೂ ಸಹ ಒಂದು ದೊಡ್ಡ thanks.
S, ನಮ್ಮ ವೀಕ್ಷಕರಿಗೆ ತುಂಬಾ ಕೇಳಿದ್ರು ಹೇಗೆ ಮಾಡ್ತಾರೆ ಏನು ಅಂತ ಹೇಳಿ, ನಮಗೂ ಕಲಿಯೋ ಮನಸ್ಸಿದೆ ಅಂತ ಹೇಳಿದ್ರು. ಅವರು ಜಸ್ಟ್ ಈ ವಿಡಿಯೋ ಮುಖಾಂತರ ಅವರು ಕಲ್ಸ್ಕೊಡ್ತಾ ಇದ್ದಾರೆ. ಬಿಟ್ರೆ ಅವ್ರ ಮನೆಗೆ ಬಂದ್ರೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ, ಯಾಕಂದ್ರೆ ಅವ್ರದ್ದೇ ಆರ್ಡರ್ಗಳಿರ್ತದೆ, ಹೇಳ್ಕೊಡ್ಲಿಕ್ಕೆ ಅವರಿಗೆ ಸಮಯ ಇಲ್ಲ. ಹಾಗಾಗಿ ಹೇಳ್ಕೊಡೋ ಮನ್ಸಿದೆ, ಬಟ್ ಸಮಯ ಇಲ್ಲ, ಸಮಯದ ಅಭಾವದಿಂದ ಹೇಳ್ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅವರು ಇದನ್ನೆಲ್ಲ ತೋರಿಸಿದ್ರು, ಎಷ್ಟೋ ಪೇಪರ್ ಕಟಿಂಗ್ಸ್ ಬ್ಯಾಗ್ಸ್ ಎಲ್ಲ ತೋರಿಸಿದ್ರು. ತುಂಬಾ ಖುಷಿ ಆಯ್ತು ನಿಮಗೆ ತುಂಬಾ ಧನ್ಯವಾದಗಳು. ಹಂಗೆ ನಿಮ್ಮ ಬಿಸ್ನೆಸ್, ನಿಮ್ಮ ಈ ಕೆಲಸ ಕಾರ್ಯಗಳು ಇನ್ನಷ್ಟು ವರ್ಷ ಮುಂದುವರ್ಸ್ಕೊಂಡು ಹೋಗಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
Thank you.
Yes friends, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ನೋಕ್ಕಿಂತ ಯೂಸ್ಫುಲ್ ಆಗಿದೆ ಅನ್ಕೊಂಡಿದ್ದೇನೆ ಫ್ರೆಂಡ್ಸ್. ಹಾಗಾದ್ರೆ ಸ್ವಲ್ಪ ಟ್ರೈ ಮಾಡಿ, ನಿಮಗೆ ಯಾರಿಗೆಲ್ಲ ಮನಸ್ಸಿದೆ, ನಾನು ನಿಮಗೋಸ್ಕರ ಬಂದು ಪುನಃ ಮತ್ತೊಂದು ವಿಡಿಯೋವನ್ನ ನಾನು ಮಾಡಿದೆ. ಹಾಗಾದ್ರೆ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಯಾರಿಗೆ ಯೂಸ್ ಇದೆಯೋ ಮತ್ತೊಬ್ಬರಿಗೆ ಶೇರ್ ಮಾಡಿ, ಅಂದಿನಂತೆ ಹೇಳುವಾಗೆ ಸಬ್ಸ್ಕ್ರೈಬ್ ಮಾಡ್ತಿರಲ್ಲ. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.